ಏನು ಮಾಡ್ತಿದ್ಯಾ?
ಕಾಲು.
ತಿಂತಿದ್ಯಾ? ನನ್ನ ಬಿಟ್ಟಿರ್ತೀಯಾ?
ನಂದು.
ಅಜ್ಜಿ ಮನೆಗೆ ಹೋಗ್ತೀಯಾ?
ಅಜ್ಜಿ.
ಬಾಬಾ ಮನೆಗೆ ಹೋಗ್ತೀಯಾ?
ಬಾಬಾ.
ಇರ್ತೀಯಾ ನಾನು ಬಿಟ್ಟು?
ಇತ್ತಿ.
ಇರ್ತೀಯಾ? ಹ್ಞೂ. ನಾನು ಕೆಲ್ಸಕ್ಕೆ ಹೋಗ್ಲಾ? ಹೋಗ್ಲಾ? ನೀನು ಬಾಬಾ ಮನೆಗೆ ಹೋಗಿರ್ತೀಯಾ? ಪ್ರಾಮಿಸ್?
ಬನಂಚ್.
ಆಟ ಮಾಡಲ್ಲ?
ಆಟಲ್ಲ.
ಆಟ ಮಾಡಬಾರ್ದು.
ಕಿಚ್ಚು.
ಆ?
ಕಿಚ್ಚು.
ಹೌದಾ?
ಕಿಚ್ಚ.
ಹ್ಞೂ. ಮಾತಾಡಲ್ಲ ಅವ್ರ ಹತ್ರ ಜಾಸ್ತಿ?
ಕಿಚ್ಚ.
ನನ್ನನ್ನು ನೆನ್ಪು ಮಾಡ್ಕೊಳಲ್ಲ ಗುಂಡ?
ಚಿಂತೆ.
ಆ?
ತಿಂತೆ.
ತಿನ್ನು. ಗುಂಡ, ನನ್ನ ಬಿಟ್ಟಿರ್ತೀಯಾ? ಹಾಂ?
ನಂತಿದು.
ನಾನು ಕೆಲ್ಸಕ್ಕೆ ಹೋಗ್ಲಾ? ಯಾವಾಗಿಂದ?
ನನ್ನ.
ನೆನ್ನೆಯಿಂದ ಹೋಗ್ಲಾ? ಸರಿ ಚಿನ್ನ, ಇರ್ತೀಯಾ?
ಇತ್ತಿ.
Thank you.
Thank you.
ಯಾವಾಗ ಹೋಗೋಣ ಅಜ್ಜಿ ಬಾಬಾ ಮನೆಗೆ?
ಬಾಬಾ.
ಯಾವಾಗ ಇರ್ತೀಯಾ?
ಅಜ್ಜಿ.
ಹಾಂ, ಹೋಗೋಣ.
ಅದಲ್ಲ.
ಹ್ಞೂ, ನೀನು ಅಲ್ಲಿ ಆಟ ಆಡ್ತೀಯಾ?
ಆಟಲಿ.
ಅವ್ರ ಜೊತೆ ಇರ್ತೀಯಾ?
ಆಟಲಿ.
ಹ್ಞೂ, ಅಲ್ಲಿ ಆಟ ಆಡ್ತೀಯಾ? ಅವ್ರ ಜೊತೆ ಇರ್ತೀಯ ಮಗನೇ? ನಾನು ನೆನ್ಪಿಸ್ಕೊಳಲ್ಲ? ಹಾಂ, ಬೇಡವಾ? ನಾನು ಬೇಬಿನ ಬಿಟ್ಟಿರ್ತೀಯಾ? ಹಾಂ, ಬಿಟ್ಟು ಅಜ್ಜಿ ಬಾಬಾ ಮನೆಗೆ ಹೋಗ್ತೀಯಾ?
ಬೇಬಿ. ಬಾಬಾ.
ಯಾವ ನಾಳೆನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಸರಿನಾ? ಬಾಯ್ ಮಾಡು.
ಬಾಯ್.
Thank you ಹೇಳು.
Thank you.
Like ಮಾಡಿ. ಏನು ಹೆಂಗೆ ತೋರ್ಸೋದು? ಲೈಕಿಗೆ ತೋರಿಸು. <laughs> Thank you.